ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಾನು Healthy life ಪಾಠ ಮಾಡ್ತಿದ್ದೀನಿ. ಅರ್ಧ ಮಾಡಿದ್ದೀನಿ, ಇನ್ನು ಅರ್ಧ ಇದೆ, ಮಾಡ್ತಾಯಿದ್ದೀನಿ. ಬರ್ರಿ. ಇದಲ್ಲ ನೀನು ಹೇಳೋದೀಗ. ಇಲ್ಲಿಂದಲ್ಲ. No longer did he enjoy fruits and vegetables. ಆ ಹುಡ್ಗಗೆ ಭಾಳ ದಿನದಿಂದ ಬರೀ ವೆಜಿಟೇಬಲ್ಸ್, ಫ್ರೂಟ್ಸ್ ತಿಂತಿದ್ದ. ಈಗೇನಾಗಿದೆ, ತಿನ್ನದೇ ಇರೋ ಹಂಗೆ ಆಗೈತಿ. ಹಿ ಏನು ಅದ್ರ ಸಲುವಾಗಿ ವಿಚಸ್, ಅವನಿಗೊಂದು ವೈರಸ್ ಇದಾಗಿತ್ತಲ್ಲ, ಅದ್ರ ಸಲುವಾಗಿ. He did not feel like walking, running and playing with his friends. ಅವನಿಗೆ ವಾಕಿಂಗ್ ಮಾಡೋಕೆ ಆಗ್ತಾ ಇಲ್ಲ, ಆಗ್ವತ್ತು. ರನ್ನಿಂಗ್ ಹೋಗ್ತಿದ್ದ, ಅವನಿಗಾಗಿ ಅದು ಇಲ್ಲ. Playing with his friends, friends ಜೊತೆ ಆಟ ಆಡ್ತಿದ್ದ, ಅದು ಇಲ್ಲ. Eventually he stopped going out of the house and was sitting or lying about. ಏನಪ್ಪ ಅಂತ, ಹಿ ಸ್ಟಾಪ್ಡ್ ಗೋಯಿಂಗ್ ಅಂದ್ರೆ ಮನೆಯಿಂದ ಹೊರಗೆ ಹೋಗೋದು ಬಿಟ್ಟ. ಆಮೇಲೆ ಮನೆಯಿಂದ ಹೊರಗೆ ಹೋಗೋದು ಬಿಟ್ಟ, ಕುತ್ಕೊಳ್ಳೋದು ಬಿಟ್ಟ, ಮಲ್ಕೊಳ್ಳೋದು ಬಿಟ್ಟ, ಎಲ್ಲ ಬಿಟ್ಟ. ಆಮೇಲೆ he started feeling ill. ಅವನಿಗೇನು ಅನ್ನಿಸ್ತು? ಹುಷಾರಿಲ್ದಂಗೆ ಅನ್ನಿಸ್ಬಿಡ್ತು, ಹೌದಿಲ್ಲ? ಅವನಿಗೊಂದು ವೈರಸ್ ಅಟ್ಯಾಕ್ ಆಗಿತ್ತು, ಹುಷಾರಿಲ್ದಂಗೆ ಅನ್ನಿಸ್ಬಿಡ್ತು ಆ ಹುಡುಗಂಗೆ. Before long he had no desire to do anything. ಅವನಿಗೆ ಒಟ್ಟು ಎದ್ರಲ್ಲಿ ಆಸಕ್ತಿ ಇರಲಿಲ್ಲ. ಒಟ್ಟು ಭಾಳ ಲೇಸಿಯಾಗಿ, ಒಟ್ಟು ಎದ್ರಾಗ ಆಸಕ್ತಿನೇ ಇರಲಿಲ್ಲ ಅವನಿಗೆ ಹಂಗೆ. And next, the evil potion had worked. ಏನಾಗ್ತೈತ, ಆ ಪೋಷನ್ ಇತ್ತಲ್ಲ, ಅದು ವರ್ಕ್ ಮಾಡ್ತಾ ಇತ್ತು ಅದಕ್ಕೋಸ್ಕರ. Okay, and then, and the worst thing of all was that the witches had learned to jump from one person to another like virus. ಆ ವಿಚಸ್ ಏನ ಭಾಳ ವರ್ಸ್ಟ್ ಇತ್ತು ಅದು. ಒನ್ ಪರ್ಸನ್ ಟು ಅನದರ್ ಪರ್ಸನ್ಗೆ ಬರ್ತಿತ್ತು ಅದು ವೈರಸ್. ಅದು ಒನ್ ಪರ್ಸನ್ ಟು ಅನದರ್ ಪರ್ಸನ್ಗೆ ಹರಡ್ತಾ ಇತ್ತು. ಹಾಂ, okay. The manage to turn about effect of the potion into one of the worst diseases, the diseases of wasting life. ಏನಪ್ಪ ಎಫೆಕ್ಟ್ ಆಫ್ ಪೋಷನ್ ಅಂತಂದ್ರೆ, ಅದು ವರ್ಸ್ಟ್ ಡಿಸೀಸ್ ಆಗಿತ್ತದು. ಅದು ಡಿಸೀಸ್ ಆಫ್ ವೇಸ್ಟಿಂಗ್ ಲೈಫ್. ಅದು ಜೀವನವನ್ನು ಹಾಳು ಮಾಡ್ತೈತಿ ಅಂಥದ್ದು. ಹಾಂ, ಓಕೆ. ಆ್ಯಂಡ್ then ಈ ಕ್ವಶನ್ ಆನ್ಸರ್ ನಾನು ನಿಂಗೆ ಬರೆಸ್ತೀನಿ. ಓಕೆ, ಹಾಂ, ನೆಕ್ಸ್ಟ್ ಶೀಟ್ ನೋಡೋಣ. It was no long before, ಭಾಳ ದಿನಗಳ ಭಾಳ ಇದ್ರ, before the help of his microscope, ಅಂದ್ರೆ ಮೈಕ್ರೋಸ್ಕೋಪಿಂದ ಹೆಲ್ಪ್ ತೊಗೋತಾರೆ, ಹೆಲ್ಪ್ ಆಗ್ತೈತಿ. Doctor Fitton Healthy discovered that little witches were causing this diseases. Doctor Fitton Healthy ಅವನ ಕಡೆಯಿಂದ, ಅವನ ಡಾಕ್ಟರ್ ಇರ್ತಾನ. Little witches were causing this disease. ಅವನಿಗೆ ಔಷಧ ಕೊಡೋದು ಅಂತಂದ್ರೆ ಔಷಧ ಸಿಗೋಲ್ಲ ಒಟ್ಟ. ಆ ಡಾಕ್ಟರ್ ಕಡೆ ಹೋಗ್ತಾರೆ. ಏನಂತ, there were no vaccine or cough mixture to get rid them. ಅದಕ್ಕೆ ಔಷಧ ಎಲ್ಲ ಕೊಡೋಕೆ ಅದೇನು ವ್ಯಾಕ್ಸಿನು ಅಲ್ಲ, ಕೆಮ್ಮು ಅಲ್ಲ. ಈ ಕೆಮ್ಮುಗಳೆಲ್ಲ ಔಷಧ ಎಲ್ಲ ಕೊಟ್ಟು ಕಡಿಮೆ ಮಾಡೋದು, ಇದು ಆ ಥರ ಅಲ್ವೇ ಅಲ್ಲ ಇದು. The doctor found out of the witches could not tolerate joy and good health. Doctor ಏನು ಮಾಡ್ತಾರ, ಅದೊಂಥರ ಕಾಯಿಲೆ ಇರ್ತೈತಲ್ಲ, ಏನಪ್ಪ ಅಂತಂದ್ರೆ ಅದಕ್ಕೆ ಔಷಧ ಕೊಡೋಕ್ಕಾಗಲ್ಲ, ಏನೂ ಇಲ್ಲ. ಮತ್ತು ಅದರಿಂದ ಎಂಜಾಯ್ ಲೈಫು ಮಾಡೋಕ್ಕಾಗಲ್ಲ, ಏನೂ ಇಲ್ಲ. ಗುಡ್ ಹೆಲ್ತ್ ಒಟ್ಟು ಅಂದ್ರೆ ಏನಪ್ಪ ಅಂತಂದ್ರೆ ಈ ವೆಜಿಟೇಬಲ್ಸ್ ಫ್ರೂಟ್ಸ್ ಎಲ್ಲ ತಿಂತಾಯಿದ್ರು, ಅದನ್ನೆಲ್ಲ ಬಿಡೋದು. ವೇಸ್ಟೇಜ್ ಫ್ರೂಟ್ಸು, ಪಿಜ್ಜಾ, ಬರ್ಗರ್ ಎಲ್ಲ ತಿನ್ನೋದು, ಹೆಲ್ತ್ ಲೈಫ್ ಹೆಲ್ತ್ ಎಲ್ಲ ವೇಸ್ಟ್ ಎಲ್ಲ ಇದು ಆಗ್ತಿತ್ತು. It turn out that best cure was make a strong effort to live healthy. ಏನಪ್ಪ, ಜಾಯ್ಫುಲ್ ಆ್ಯಂಡ್ ಹ್ಯಾಪಿ ಲೈಫ್. ಏನಪ್ಪ ಅಂತ ಜಾಸ್ತಿ ನಾವು ಸ್ಟ್ರಾಂಗ್ ಇರಬೇಕು. ಅದಕ್ಕೇನಪ್ಪ ಅಂತಂದ್ರೆ ಔಷಧ ಅಂದ್ರೆ ನಾವು ಹೆಚ್ಚು ಸ್ಟ್ರಾಂಗ್ ಇರಬೇಕು, ಭಾಳ ಸ್ಟ್ರಾಂಗ್ ಇರಬೇಕು, ಭಾಳ ಎಫರ್ಟ್ ಬೇಕು ಅದಕ್ಕೆ. ನಾವು ಸುಮ್ಮನೆ ಔಷಧ ತೊಗೊಂತೀನಿ, ಅದಕ್ಕೆ ಔಷಧ ಇಲ್ಲ ಏನು. ಭಾಳ ಸ್ಟ್ರಾಂಗ್ ಇರಬೇಕು, ಹೆಲ್ದಿಯಾಗಿರಬೇಕು, ಜಾಯ್ಫುಲ್ ಹ್ಯಾಪಿ ಲೈಫ್ ಆಗಿರಬೇಕು. When a person become healthy, the witches had leave that body as soon as could riding off on a sneeze. ಈಗ ಮನುಷ್ಯ ಎಷ್ಟು ಖುಷಿಯಾಗಿರ್ತಾನೆ, ಎಷ್ಟು ಹೆಲ್ತಿ ಫುಡ್ ತಿಂತಾ ಇರ್ತಾನೆ, ಅಷ್ಟು ಚಲೋ ಇರ್ತಾನೆ. ಈಗ ಸೀನಿದ್ರ ನಾವು ಈಗ ಸೀನಿದ್ರೆ ಏನಾಗ್ತೈತಿ, ಸ್ನೀಸ್ ಸೀನಿದ್ರೆ ಈಗ ನಮ್ಮೆಲ್ಲರೋ ಕಾಯಿಲೆಗಳು ಸ್ವಲ್ಪ ಹೊರಗೆ ಹೋಗ್ತಾವೆ. ಆ ಥರ ಇದು ಏನಾಗ್ತೈತಿ, ಸ್ವಲ್ಪ ಅವನ ಏನು ಮಾಡಿದ, ವೆಜಿಟೇಬಲ್ಸ್ ಫ್ರೂಟ್ಸ್ ಎಲ್ಲ ಬಿಟ್ಬಿಟ್ಟಿದ್ದ, ಅದಕ್ಕೋಸ್ಕರ ಅವನಿಗೆಲ್ಲ ಇದು ಹಿಂಗಾಗಿತ್ತು. From then on, the best remedy was neither pill nor injection, but just a little bit of effort to eat some fruits and vegetables and to do some exercise. ಇದಕ್ಕೇನು ರೆಮಿಡಿ ಅಂತಂದ್ರೆ ಇದಕ್ಕೆ ಗುಳಿಗೆ ಇರಲಿಲ್ಲ, ಇಂಜೆಕ್ಷನ್ ಏನೂ ಇಲ್ಲ, but just a little bit effort of ಏನಪ್ಪ ಅಂತ ಜಾಸ್ತಿ ಎಫರ್ಟ್ ಏನು ಕೊಡಬೇಕು, ಜಾಸ್ತಿ ತಿನ್ನಬೇಕು, ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ತಿನ್ನಬೇಕು ಮತ್ತು ಎಕ್ಸಸೈಸ್ ಮಾಡಬೇಕು ಇದಕ್ಕೆ. ಹಂಗೆ ಮಾಡಿದ್ರೆ ಅದು ಹೋಗ್ಬಿಡ್ತೈತಿ. ಹಾಂ, okay. Whoever came to see doctor fit and healthy and took his advice. ಏನು ಮಾಡಿ ಯಾರೇ ಇರ್ತಾರಲ್ಲ ಅವರು ಡಾಕ್ಟರ್ ಹಿಂಗೆ ಕಾಯಿಲೆ ಬಂದಿರ್ತಲ್ಲ, ಡಾಕ್ಟರ್ ಹೆಲ್ದಿ ಅವ್ರನ್ನ ಫಿಟ್ ಆನ್ ಹೆಲ್ದಿ ಅವ್ರನ್ನ ಅಡ್ವೈಸ್ ಮಾಡ್ತಾರೆ. Ended up totally well being cured of the wasting of disease. ಅವ್ರನ್ನ ಭೇಟಿ ಮಾಡ್ತಾರೋ, ಅವರೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ, ಇದಕ್ಕೆಲ್ಲ ಇದು ಮಾಡ್ತಾರೆ. ಅವಾಗೆಲ್ಲ ಎಲ್ಲ ಆರಾಮಾಗ್ಬಿಡ್ತೈತಿ.
ಸರಿ.
ವೇಸ್ಟಿಂಗ್ ಆಫ್ ಲೈಫ್ ಡಿಸೀಸ್, ಅದಕ್ಕೆ ಹೆಸರು ಏನಪ್ಪ ಅಂತಂದ್ರೆ ಆ diseases name the disease of wasting of life name ಅದ್ರದ್ದು. ಓಕೆ, ತಿಳಿತು, ಅರ್ಥ ಆಯ್ತು. ಓಕೆ, ನೆಕ್ಸ್ಟ್ ಕ್ವಶನ್ ಆನ್ಸರ್ ನೀನು ಕಲಿಬೇಕು. ಹಾಂ, ಓಕೆ, ನೋಡ್ರಿ, ನನ್ನ ಪಾಠ ಇಷ್ಟ ಆಗಿದ್ರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. Okay, bye.